ವೀರಶೈವ ಪತ್ತಿನ ಸಹಕಾರ ಸಂಘ ನಿಯಮಿತ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದ ವೀರಶೈವ ಪತ್ತಿನ ಸಹಕಾರ ಸಂಘ ನಿಯಮಿತ ಬ್ಯಾಂಕ್ನ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಿಯೋಜಿತ ಚುನಾವಣಾ ಅಧಿಕಾರಿ ಮತ್ತು ಸದಸ್ಯರ ಸಮ್ಮುಖದಲ್ಲಿ ನಿಯಮಾನುಸಾರವಾಗಿ ನಡೆಯಿತು ಚುನಾವಣೆಯಲ್ಲಿ ಅಧ್ಯಕ್ಷರಾದಿ ಅಧ್ಯಕ್ಷರಾಗಿ ವಿವೇಕಾನಂದ ಉಪಾಧ್ಯಕ್ಷರಾಗಿ ಗಾಯತ್ರಿ ಅಶೋಕ್ ಅವರು ಅವಿರೋಧವಾಗಿ ಆಯ್ಕೆಯಾದರು ಇನ್ನು ನೂತನ ಅಧ್ಯಕ್ಷರಾದ ವಿವೇಕಾನಂದ ಅವರು ಉಪಾಧ್ಯಕ್ಷರಾದ ಗಾಯತ್ರಿ ಅಶೋಕ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು ಇನ್ನು ಪಂಚಮಸಾಲಿಯ ಗಣ್ಯರು ನೂತನ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಸನ್ಮಾನಿಸಿದ್ರು ಚುನಾವಣೆ ಅಧಿಕಾರಿ ಮಾನಸ ಮತ್ತು ಬ್ಯಾಂಕ್ನ ಸದಸ್ಯರಾದ ಎಂ ಶಿವಣ್ಣ ಡಿ ಶಿವಚರಣ್ ಎಸ್ ಕೊಡದಪ್ಪ ಬಿ ಪಂಪಾಪತಿ ಎಚ್ ಪ್ರಕಾಶ್ ಸಿ ಜಿ ಕೊಟ್ರೇಶಪ್ಪ ಎಚ್ ಎನ್ ಲೀಲಾ ಮತ್ತು ಪಂಚಮಸಾಲಿಯ ಗಣ್ಯರು ಇತರರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು ವರದಿ ವಿಜಿ ಋಷಭೇಂದ್ರ ಮಹಾಯುದ್ಧ ನ್ಯೂಸ್ ಕೂಡ್ಲಿಗಿ ಆಮೇಲೆ ಕೆಲವೊಂದು ವಾಲಂಟಿಯಿಂದ ಬಹಳ ಜನ ನಿಮ್ಗೆ ಸಪೋರ್ಟ್ ಮಾಡಿದ್ರು ನಾವು ಒಬ್ರು ಏನು ಮಾಡೋಕ್ಕಾಗಲ್ಲ ಒಬ್ಬನಿಂದ ಅದು ಒಂದು ಕೈ ಚಪ್ಪಳೇನೂ ಅಲ್ಲ ಒಂದು ಒಂದ್ ಒಬ್ಬನ ಯೋಕೆಟ್ನೂ ಅಲ್ಲ ಎಲ್ಲರೂ ಸೇರಿದ ಸಮಾಜ ಎಲ್ಲರೂ ಇದ್ರ ಬ್ಯಾಂಕ್ ನೀವು ಎಲ್ಲರೂ ಸಪೋರ್ಟ್ ಮಾಡಬೇಕು ನಾನು ಇಷ್ಟು ನಾನು ಬ್ಯಾಂಕ್ ಅಧ್ಯಕ್ಷನಾಗಿ ಹೇಳ್ತೀನಿ ನಿಮ್ಮ ರೊಕ್ಕ ಕಳೆದ ಕಳೆ ಕಾಯ್ತಿ ಯಾವುದೇ ದುಡ್ಡನ್ನು ಒಂದು ರೂಪಾಯಿ ವೇಸ್ಟ್ ಆಗದಂಗೆ ಒಂದು ರೂಪಾಯಿ ನನ್ನ ಸ್ವಂತ ಖರ್ಚು ಹಾಕದಂಗೆ ಬರೀ ಬ್ಯಾಂಕಿನ ವಿಷಯ ಇಟ್ಟು ಬಂದಾಗ ನನ್ನ ಸಣ್ಣ ಪುಟ್ಟ ಖರ್ಚನ್ನು ಕೂಡ ನಾವು ಹಾಕೋದಿಲ್ಲ ಇದು ನನ್ನ ಅಧ್ಯಕ್ಷನಾಗಿ ಬಂದಿದ್ದು ಯಾರು ಒಂದು ರೂಪಾಯಿನ ನಿಮಗೆ ಯಾವ ಖರ್ಚನ್ನು ಹಾಕೋದಿಲ್ಲ ನೀವು ಏನು ಹೇಳ್ತೀರೋ ಆ ವಿಷಯಕ್ಕೆ ನಾವು ಬದ್ಧಿ ಆಮೇಲೆ ಸಲಹೆ ಸೂಚನೆ ಕೂಡ ನೀವು ಯಾವತ್ತರ ನಾನು ನಿಂತು ಈ ಬ್ಯಾಂಕನ್ನು ಉದ್ಯೋಗ ಮಾಡೋಣ ನಾವು ಎಲ್ಲ ಬ್ಯಾಂಕ್ಗಳು ನೋಡಿದ್ರೆ ನಮಗೆ ಸ್ವಲ್ಪ ಮನಸ್ಸಿಗೆ ನೋವುಸ್ತೈತಿ ಈ ಅರ್ಥಹಳ್ಳಿ ಬ್ಯಾಂಕ್ ನೋಡಿದರೆ ಆರ್ಹಳ್ಳಿ ಬ್ಯಾಂಕ್ ನೋಡಿದರೆ ನಮ್ಮಲ್ಲಿ ಏನು ಟ್ರಾನ್ಸಾಕ್ಷನ್ ಭಾಳ ಕಡಿಮೆ ಇದೆ ನೀವೆಲ್ಲ ಸಹಕಾರ ಕೊಡಬೇಕು ಈ ಇಷ್ಟಿ ನಾನು ನಿಮಗೆಲ್ಲ ಸಹಕಾರ ಕೊಟ್ಟಕ್ಕೆ ಕೊಟ್ಟಿಗೆ ಧನ್ಯವಾದಗಳು ನೀವು ಇನ್ನು ನಾನು ಈ ರೀತಿ ಸಹಕಾರ ಕೊಡಬೇಕು ಮತ್ತು ನಿಮ್ಗೆ ಇನ್ನೊಂದು ಏನು ಹೇಳ್ತಾ ಇದ್ದೀನಿ ಅಂದರೆ ಸಾಧ್ಯವಾದರೆ ಎಲ್ಲರಿಗೂ ಡೆಪಾಸಿಟೇಟ್ ಮಾಡೋಕೆ ಒಂದು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಮಾಡೋಕ್ಕಂತ ಹೇಳೋಕಾದ ಬ ಕಮಿಟಿ ತೀರ್ಮಾನ ಅಂತೀವಿ ಹಿರಿಯರಾದ್ರೂ ಕೊಡೋಕ್ಕೂ ಕೂಡ ಈ ವಿಷಯದ ಭಾಳ ಇದಾರೆ ನಮ್ಮ ನಮ್ಮ ಕೂಡ ಅವರು ಕೂಡ ಭಾಳ ಇದ್ದಾರೆ ಇರ್ತಕ್ಕಂಥ ಎಲ್ಲರ ಸಲಹೆ ತರಂತೀವಿ ಯಾರು ಒಬ್ಬರ ಹೆಸರು ಹೇಳಿ ನಾನು ಅವರ ಹೆಸರು ಎಲ್ಲ ಎಷ್ಟು ಎಷ್ಟೆತ್ತ ಬಂದರೂ ಈ ಬ್ಯಾಂಕ್ ವಿಷಯದಾಗ ನಾನು ಸಪೋರ್ಟ್ ಮಾಡ್ತೀನಿ ಸ್ಪಂದಿಸ್ತೀನಿ ಹೇಳಿ ಅಂತಂತೇಳಿ ಮಾಡ್ತೀನಿ ಹಿರಿಯರೆಲ್ಲ ಪಂದ್ಸ ಎಲ್ಲ ಹಿರಿಯರು ಅಕ್ಕ ಆಡ್ತೀನಿ ನನಗೆ ಇಲ್ಲಿ ಎಲ್ಲರೂ ಸೇರಿ ಆಯ್ಕೆ ಮಾಡಿದ್ದೇನೆ ಅವರೆಲ್ಲ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ನನಗೆ ನಾನು ಒಂದು ರಾಜ್ಯಕ್ಕೆ ಸಾಮಾನ್ಯ ಜನರಂತೆ ಮಾತಾಡಬೇಕಾದ್ರೆ ಇದು ಒಂದು ಬ್ಯಾಂಕ್ ಇದು ಮಹಿಳೆಯರಿಗೆ ತುಂಬ ಅವಶ್ಯಕತೆ ಇದೆ ಯಾಕಂದರೆ ಅವ್ರು ಸಣ್ಣ ಪುಟ್ಟ ಯಾವ್ದಾದ್ರು ಯೋಜನೆಗಳು ಯೋಜನೆಗಳು ಇರ್ತಾವೋ ಆದರೆ ಅವ್ರಿಗೆ ದುಡ್ಡಿರಲ್ಲ ಈ ಗಂಡನ ಕೆಂಟಿಗೆ ಅವರು ಜೀನಿಯನ್ ಮಂಡ್ಸಿ ಬೇಕು ಬೈಕ್ ಯೂನ್ ಮಾಡಿರುತ್ತೆ ಆ ಥರ ಎಲ್ಲ ಇದೆ ಅವರಿಗೆಲ್ಲ ಈ ಒಂದು ಬ್ಯಾಂಕ್ ಇರೋದ್ರಿಂದ ಈಗ ಎಲ್ಲರೂ ಸೇರಿಕೊಂಡು ಅದನ್ನು ನಾ ನಾನು ವೈಸ್ಕೊಳ್ಳೋಕ್ಕೆ ಹೇಳಿರ್ಬೇಕಾಗಿರ್ಬೋದು ಅವರಿಗೂ ಒಂದು ಸ್ವಲ್ಪ ಹೆಚ್ಚಿನ ಗೊಂದಲ ಕೊಟ್ಟು ಅವರೆಲ್ಲ ಒಂದು ಸಣ್ಣ ಪುಟ್ಟ ர் மாதேன ஆர்விக பிரபல ஆக ஆகிட்டு விளையாட்ட கேட்குறேன் நான் சஹாயமா நன் ஆசை ஏற்ற அவர் எர்ட் ரூபாய் நூறு ரூபாய் ஐந்து ரூபாய் ஹத்து ரூபாய் வடிக் மாபர் சாரா அவரை மாதாத்தர் இஷ்டம் வடிகே இருந்த அவரை லாப தகன்மாரி வடிகட்டே ஆகிறேன் ஈர நம்ம வந்து பேங்க அவ்வளவு சஹாயம் எல்லா சாக்காயண హృదయ నన్ను నెస్కో నిదర్శన నెడతాను అంత నన్న